ಬಿತ್ತನೆ ಮಾಡಿದೀರಾ ಹಾಂ ಹಾ ಹಾ ತಳಿ ಅಭಿವೃದ್ಧಿ ಆಗ್ಬೇಕು ಅಂದ್ರೆ ಬಿತ್ತನೆ ಓರಿಗಳು ಜಾಸ್ತಿ ಆಗ್ಬೇಕು ಅಲ್ವಾ ಎಲ್ಲ ಪಾಪ ಬೀಜ ಹೊಡೆದು ಎತ್ತು ಮಾಡಿಬಿಟ್ರೆ ತಳಿ ಹೆಂಗೆ ಅಭಿವೃದ್ಧಿ ಆಗುತ್ತೆ ಹಸುಗಳು ಓರಿಗಳು ಜಾಸ್ತಿ ಸಾಕಬೇಕು ಹಾಂ ರೇಟಿಗೆ ಹೇಳ್ತೀರಾ ಅರವತ್ತೈದ ಎಷ್ಟು ತಿಂಗಳು ಹಾಂ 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 ಮೊಬೈಲ್ ನಂಬರ್ ಹೇಳಿ ಸಿಕ್ಸ್ ಡಬಲ್ ಒನ್ ಸೆವೆನ್ ಟು ನೈನ್ ಸಿಕ್ಸ್ ಎಯ್ಟ್ ನೈನ್ ಎತ್ತಕ್ಕಿ ಎತ್ತಕ್ಕಿ ಬಸವರಾಜ ಅಂತ ನನ್ನ ಜೊತೆಯಲ್ಲಿ ಕರುಗಳ್ಗೆ ಬರ್ತಾನೆ ಹೌದಾ ಹ್ಞೂ ಸರ್ ಓಕೆ ಮನೇಲಿ ಬಿತ್ತನಾಗಿದೆಯಾ ಮನೇಲೆ ಇಲ್ಲ ಸರ್ ಇನ್ನಾಗಿಲ್ವ ಆಯಿತು ಹಂಗಾಗೆ ನೋಡಿ ಎಲ್ಲಿ ಕರ್ತೇಳಿ ಪರವಾಗಿ ನಿಮಗೆ ಇಬ್ಬರಿಂದ ಸೇರಿಸಿ ಉಂಪ್ ಪುಸ್ತಕ ಅಂತೀನಿ ನೀವಿಬ್ರಲ್ಲಿ ಯಾರನ್ನು ಹಂಚ್ಕೊಳ್ಳಿ ನೀವು ಸಣ್ಣಾಗಿ ಸಾಕ್ಬೇಕು ಕರುಗಳು ಕರುಗಳನ್ನ ಏನಪ್ಪ ಅವ್ರಿಗೂ ನಿಮಗೂ ಯುವಕ್ಕೂ ಬರಲಿ ಅಂತ ಇದ್ರಲ್ಲಿರುವಂಥ ಅಡ್ರೆಸ್ಗಳು ಉಟ್ಕೊಂಡು ತಗೊಂಡು ಬರ್ರಿ ಆಯ್ತು ನೀವು ಮಾತಾಡ್ತೀರಾ ಹಣ ನಿಮ್ಮ ಹೆಸರು ಹೇಳಿ ಸಿದ್ಧಾರೆಡ್ಡಿ ಅಂತ ಸಿದ್ದಾರೆಡ್ಡಿಯವರೇ ಊರು ಮಲ್ಸೇಟ್ ತಾಲೂಕು ಮಲ್ಸೇಟಳ್ಳಿ ಎಲ್ಲಿ ಬರ್ತದ ತಾಲೂಕು ಓಕೆ ತಾಲೂಕು ಇನ್ನೂ ಎಲ್ಲ ಹಾಕಿದಲ್ಲ ಎರಡಲ್ಲ ವ್ಯಾಪಾರ ಏನು ನಡೀತೀರಾ ನಲ್ವತ್ತೆಂಟ ಬಿತ್ತನೆಗ ಬೀಜದವರಿಗೆ ಹಾಂ ನೀವು ಬೀಜದವ್ರಿಗೆ ಯಾವಾಗ ಮನೆಯಲ್ಲಿ ಇನ್ನೂ ಇದೆಯಾ ಮನೆಯಲ್ಲಿ ಇನ್ನೂ ಹೇಳಿದೆ ಇದೆ ಯಾವಾಗಲೂ ಇರುತ್ತ ಮನೆಯಲ್ಲಿ ಯಾವ ಕಾಲದಿಂದ ನೀವು ಬಿತ್ತನೆ ಮಾಡಿ

ಅಂತ ಮುಖಾಂತರ ಜೀವಾಲ ಸಾಕೇ ದಾಖ್ರೆಸ್ ಇಟ್ಟು ಚಿಕ್ಕಲ್ಲಂಟಿಟ್ಲ ಮುಂದೆ ಇಂಟ್ಲ ಮಾತಾಡ್ಕೊ ಅಮ್ಮೇನೋ ಚಿಕ್ಕ ವಹಿವಾಟು ಜಾತಿ ಮಾತಾಡ್ಕೊಂಡು ನಿಮ್ಮ ಮೊಬೈಲ್ ನಂಬರ್ ಸರಿ ಅಣ್ಣ ಇಲ್ಲ ರೆಡ್ಡಿ ಅವ್ರದ್ದು ಮೊಬೈಲ್ ನಂಬರ್ ಹೇಳಿ ಏಟ್ ನೈನ್ ಸೆವೆನ್ ಒನ್ ತ್ರೀ ಫೋರ್ ಸೆವೆನ್ ಟೂ ಹಾಂ ತ್ರೀ ನೈನ್ ಆ ಬುಕ್ ಮನೇಲಿ ಇಟ್ಕೊಳ್ಳಿ ಯಾವಾಗ ಯಾರಕು ಹಾಂ ಎಲ್ಲ ಇನ್ಫಾರ್ಮೇಶನ್ ಇರುತ್ತೆ ಇಟ್ಕೊಳ್ಳಿ ಮನೆಯಲ್ಲಿ ಬಿತ್ತನೆ ಕೇಳಿ

తీసుకుంటా ఉండారు కాదు ఆవులపై రెండు సార్ కదా ఎన్నోంటారు ఆవుల పైనా అప్పని తాత అందరు పేరు వెంకటరెడ్డి

లేదు యాదన్న పురు ఉంటే చెప్పండి రా అనే దాని కానీ అట్లా ఉంది ఈ బుక్ పెట్టుకునే ఇప్పుడుగా ఖుషీగా దీన్ని దీంట్లో అంతా ఉండాలి ఇట్లా ఈ మనిషి ఉన్నాడు కదా ఇట్లా లోపల ఫోటోలు ఉంటుండే ముందర సిజీ వస్తుండే నువ్వు మాసనపల్లి వెంకటరెడ్డి ఇతను కూర మాలికుడో బాగుండు నూరేళ్ళు అంతే చిరాకు చిరాకు సాకి కష్టమే సాకి తెలుసు ನಮಸ್ತೆ ಆರಾಮ ಬರ್ರಿ ಹಾ ಇಲ್ಲಿ ಬರ್ರಿ ಅಣ್ಣ ನಿಮ್ಮ ಹೆಸರು ಹೇಳಿ ನಮ್ಮ ಹೆಸರು ವೆಂಕೇಶ್ ವೆಂಕೇಶ್ ಊರು ಜಲ್ದಿನಲ್ಲಿ ಅಂತಲ ಎಲ್ಲಿ ಬರ್ತದೆ ಅದು ಚಂದ ಜಲ್ದಿನಳ್ಳಿ ಹಾಂ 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 ನೀವು ಯಾವ ಕಾಲದಿಂದ ಇದು ಓರಿ ಸಾಕದು ನಾವು ಸುಮಾರು ನಮ್ಮ ತಾತನ ಕಾಲದಿಂದಲೇ ಹೌದಾ ಅವರಿಂದಲೂ ಹೆಸರುವಾಸಿ ನೀವು ಹಾಂ ನೀವು ಅಪ್ಪರ ಹೆಸರು ಹೇಳಿ ನಮ್ಮ ಹೆಸರು ನಮ್ಮ ಅಪ್ಪ ಹೆಸರು ಯಾರಪ್ಪ ಹಾಂ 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 ಒಂದು ಹಸುಗೆ ಏನು ಚಾರ್ಜ್ ಮಾಡ್ತೀರಾ ಹಸು ಹಸು ಮೇಲೆ ಬಿಡೋಕ್ಕೆ ಎಷ್ಟು ಚಾರ್ಜು ಐನೂರು ರೂಪಾಯಿ ಸಾವಿರ ರೂಪಾಯಿ ಫಿಕ್ಸ್ ಇಲ್ಲ ಫಿಕ್ಸ್ ಇಲ್ಲ ಸಾವಿರ ರೂಪಾಯಿ ಹಾಂ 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 ಯಾವಾಗಲೂ ನಿಮ್ಮ ಮನೇಲಿರುತ್ತಾ ಹಾಂ ಓಕೆ ಇದು ಅಲ್ಲೂ ಈಗ ಎರಡಲ್ಲ ಹಾಂ ಹಾಂ ಈಗ ಹಾಲೇ ಆರಿಸ್ತಾ ಇದ್ದೀರಾ ಎಷ್ಟು ವರ್ಷ ಕಟ್ಟಿದಾಗಲೇ ಅಲ್ಲ ಇದಕ್ಕೆ ಇದಕ್ಕೆ ಒಂದು ಐವತ್ತಾಗಿದೆಯಾ ಸರ್ ಇಂಡಿಯನ್ ಕೋ ಚಾನಲ್ ನೋಡ್ತಾ ಇದ್ದೇ ಹೊರ್ಗುಳ್ ಸಾಕ್ಕೊಂಡು ವಂಶ ಅಭಿವೃದ್ಧಿ ಮಾಡೋದ್ರಲ್ಲಿ ನಮ್ಮ ಸಿದ್ಧಾಂತ ತಾಲೂಕು ಜಲ್ದೇನೆ ಹೇಳಿ ಯಾರ್ಕಂದಿರ ಮಗ ಸರ್ ನಾನು ಎಲ್ಲಿ ಸಿಕ್ಕಿದ್ರು ಮಾತಾಡ್ತಾರೆ ಅದ್ರ ಮನೆ ಹತ್ರ ಕೂಡ ಬಂದಿತ್ತು ಹೌದಾ ಓ ನಮ್ಗೆ ಮಜಿಗೆ ಎಲ್ಲ ಕೊಡ್ತಾರೆ ಮನೇಲಿ ಹಿಂಗ ಹಾಗೆ ನೋಡಿ ಸರ್ ಅವರಿಗೆ ನಿಮ್ಮ ವತಿಯಿಂದ ಚೆನ್ನಾಗಿ ಸಾಕ್ಲಿ ಅಂತ ಅಂದ್ಬಿಟ್ಟು ಡೈರೆಕ್ಟ್ರಿ ಕೊಡ್ತೀವಿ ಅದೇ ನಿಂಟಲಾ ಅಂತ ನಂಬರ್ ಲಂತ

ನೀವು ಚೆನ್ನಾಗಿ ಹಳ್ಳಿಕಾರ್ ತಣಿ ಸಾಕು ಮಾಡ್ತಾಂತ ಹಳ್ಳಿ ಕಾರ್ ಜೈ ಅಂತ ನಿಮ್ಗೂ ಹೇಳಿ ಜುವಲ್ ಸಾಕ ಇಟ್ಲಾ ಪೆದ್ದೊಳ್ಳಿನಂತ ನಿಲ್ಬಿಟ್ಕೊನಿ ಹಳ್ಳಿಕಾರಿಗೆ ಜೈ ಏನು ಹಳ್ಳಿಕಾರಿಗೆ ಜೈ ಜೈ